Madras regiment centre ವತಿಯಿಂದ ಬೆಳಗಾವಿಯ ಮರಾಠ ಲಘು ಪದಾತಿ ದಳದ ಜೂನಿಯರ್ ಲೀಡರ್ಸ್ ವಿಂಗ್ ಬೆಳಗಾವಿಯಲ್ಲಿಂದು ಮಾಜಿ ಸೈನಿಕರ ರ್ಯಾಲಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮದ್ರಾಸ್ ರೆಜಿಮೆಂಟ್ ರೆಕಾರ್ಡ್ಸ್ನ ಪ್ರಧಾನ ಅಧಿಕಾರಿ ಲೆಫ್ಟಿನೆಂಟ್ ಕರ್ನಲ್ ಕಲಾಂ ಸಿಂಗ್ ಸೇರಿದಂತೆ ಸೇನೆಯ ಹಿರಿಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಗದಗ, ವಿಜಯಪುರ ಜಿಲ್ಲೆಗಳಿಂದ ಮಾಜಿ ಸೈನಿಕರು ಪಾಲ್ಗೊಂಡು ತಮ್ಮ ಕುಂದುಕೊರತೆಗಳಿಗೆ ಪರಿಹಾರ ಕಂಡುಕೊಂಡರು. ಇದೇ ಸಂದರ್ಭದಲ್ಲಿ ಮಾಜಿ ಸೈನಿಕರು ಹಾಗೂ ಮಹಿಳೆಯರಿಗೆ ಆರೋಗ್ಯ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು.
क्योंकि आप ऑलरेडी चेंज हो गया, डिसाइड हो गया, आपको पीपीएम चेंज हो गया।
तो इस
ಬಳಿಕ ಕಮಾಂಡೆಂಟ್ ಕೃಷ್ಣೇಂದು ದಾಸ್, ದೇಶ ಸೇವೆ ಮಾಡಿದ ಸೈನಿಕರ ಕೊಡುಗೆ ಅನನ್ಯವಾದುದು. ಸೈನಿಕರು ಹಾಗೂ ಅವರ ಕುಟುಂಬದ ಯೋಗಕ್ಷೇಮ ವಿಚಾರಿಸಿ ಕುಂದುಕೊರತೆಗಳಿಗೆ ಸ್ಪಂದಿಸುವುದು ನಮ್ಮ ಕರ್ತವ್ಯ. ಸೈನಿಕರು ಮತ್ತು ಅವಲಂಬಿತ ಕುಟುಂಬಗಳ ಕಲ್ಯಾಣಕ್ಕಿರುವ ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸುವುದು ಅವಶ್ಯವಾಗಿದೆ ಎಂದು ತಿಳಿಸಿದರು.
स्पेशल धन्यवाद कहना चाहता हूँ। उनको मैंने रिक्वेस्ट किया, उनको मैंने कॉल करके रिक्वेस्ट किया कि सर आप आए यहाँ पर और एक बहुत बड़ा रैली हम करने की कोशिश कर रहे हैं। Thank you so much sir for taking your time and coming here. And General Khatri साहब मेरे जीओसी साहब होते थे जब मैं ब्रिगेड कमांडर था, और बहुत मैं उनका रिस्पेक्ट और आदर करता हूँ।